ಕುಡ್ಕರ ಕಷ್ಟಗಳು 111 ತಗೊಳ್ಳಿ, ಅದ್ರ ಒಳಗ ಒಂದ ಒಂದ ನೈಟಿ. ದೇವ್ರ ಇವತ್ತು ಒಮ್ಮೆ ಕುಡಿತೀನಪ್ಪ, ನಾಳೆ ಕುಡಿಯೋದು ಬಿಡ್ತನು. ಒಂದ್ ಸ್ವಲ್ಪ ಇಟ್ಟ ಇಟ್ಟ ದೇವ್ರಿಗೆ, ಇದು ಆ ದೇವ್ರಿಗೆ, ಇದು ಈ ದೇವ್ರಿಗೆ, ಇದು ಈ ದೇವ್ರಿಗೆ, ಇದು ನನಗೆ.
ಯಾರೇ ಕೂಗಾಡಲಿ, ಏ ಊರೇ ಹೋರಾಡಲಿ, ನಮ್ಮ ನೆಮ್ಮದಿಗೆ ಭಂಗವಿಲ್ಲ.
ಏ ಸಾಕರ್ ಬಾಲೆ.
ಏನ್ಪಾ, ಏನ್ ಪಾರ್ಟಿ ಮಾಡಕ್ತಿಲ್ಲ ಜೋರ?
ಆಡೋಣ ಬಾಲ, ಅದಕ್ಕೇನ.
ಏ ನಾ ಕುಡಿಯಂಗಿಲ್ಲ. ಏ ನಾ ಅಂತದೆಲ್ಲ ಮುಟ್ಟಂಗಿಲ್ಲ.
ಕುಡಿಯಂಗ ಕಂಪ್ನಿಯಲ್ಲಿ ಕೊಡ್ತಿಲ್ಲ.
ಏ ನಾವ್ ಇಂಥದೆಲ್ಲ ಪೈಲೆ ಮುಟ್ಟಂಗಿಲ್ಲ ನಾವು. ನಮಗ್ ಇದಂದ್ರ ಇದ್ರ ಇದ್ದಂಗ ನಮಗ್.
ದೇವ್ರ ಇದ್ದಂಗ ಶಂಭು.
ಅದ ಕರೆ ನಾವು ಕುಡಿಯಂಗಿಲ್ಲಪ್ಪ.
ಇಟ್ರೆ
ಏ ಇಟ್ಟು ಬ್ಯಾಡ್ರಿ ನಮಗ್, ಏನ ಇಟ್ಟು ಕೊಟ್ರೆ ಕುಡಿತೀವ್ರಿ. ಏ ಒಟ್ಟ ಏ ಒಟ್ಟ ಕುಡಿಯಂಗಿಲ್ರಿ ನಾ ಇದು.
ಇಟ್ಟ, ಹಾ ಆತ್ರಿ, ಇಟ್ಟಲ್ಲ ಹಿಡಿ. ಏ ಹಂಗ್ ಕುಡಿತಾರ ನೀವು ಹುಚ್ಚು ಕಿಚ್ಚದೇನ? ನಿಮ್ ಮೂಗಡಿಬೇಕು ಬೆಸ್ಟ್ ನನ್ಕ.
ಇಲ್ರಿ
ನಿಮ್ಗೆ ಗೊತ್ತಾಗಂಗಪ್ಪ, ಇನ್ನೊಂದ್ ಗ್ಲಾಸ್ ಐತಿ.
ಇಲ್ರಿ, ನಾ ಕುಡಿಯಂಗಿಲ್ರಿ ಸರ. ಇಲ್ರಿ, ನಾ ಕುಡಿಯಂಗಿಲ್ರಿ ಅದ ನಾ.
ನಾ ಇರ್ತಕ್ಕ ಅಂಜ್ಬೇಡು. ನಿಂಗೆ ಏನ್ರ ಆದ್ರ ನಡ್ಬಾರ್ಕ್ ಬಿದ್ದೆ ಅಂದ್ರ ನಿಂಗೆ ಏನ್ರ ಬೇಕ ನಾ ಕೊಲಂಬಿದ್ರ
ಇಲ್ರಿ. ಏ ಬ್ಯಾಡ್ರಿ, ಇದೆಲ್ಲ ಬ್ಯಾಡ್ರಿ ನಮಗ್ರಿ.
ನೀನ ಸ್ವಲ್ಪ ಸ್ವಲ್ಪ ಹಾಕ್ನಪ್ಲ.
ನಮಗ್ ಬಾಟ್ಲಿ, ಏ ನಮಗ್ ಬಾಟ್ಲಿನೂ ಕೊಡ್ರಿ, ನಾವ್ ಕುಡಿತೀವ್ರಿ.
ಏ ಬಾಟ್ಲಿ ಏನು ಮರ ಚಂತನ ಕುಡಿಬೇಕಲ್ಲಿ. ಒಟ್ಟ
ಬ್ಯಾಡ್ರಿ. ಏ ಹಂಗಾದ್ರೆ ಬ್ಯಾಡ್ರಿ ನಮಗ್ರಿ.
ಒಟ್ಟು ಬಾಟ್ಲಿ ಜಗಳ.
ಹೇಳೇನ್ರಿ, ನಾವು ಕುಡಿದ್ರ ನಮ್ಮ ಬಾಯಾಗ ಏನೇನ್ ಭಾಷೆ ಬರ್ತಾವ ನಮಗ ಗೊತ್ತಿಲ್ರಿ.
ನಾ ಇರು ತಕ್ಕ ಅಂಜಿ ಬ್ಯಾಡ್ ನೀ ಜಸ್ಟ್ ಹಿಡಿ ಕಪ್ ಕಪ್
ಬ್ಯಾಡ್ರಿ ಬ್ಯಾಡ್ರಿ. ಏ ಬ್ಯಾಡ್ರಿ, ಬ್ಯಾಡ್ರಿ, ಸಾಕ್ರಿ ಸಾಕ್ರಿ, ಈಗ ಒಟ್ಟ ಸಾಕ್ರಿ.
ಇನ್ನೊಂದ್ ಸ್ವಲ್ಪ
ಬ್ಯಾಡ್ ಬ್ಯಾಡ್ ಅಂದ್ರು ಹಾಕ್ತಿರಪ್ಪ ನೀವು ಒಟ್ಟ.
ಇಡು, ಎಲ್ಲ ನಡೀದ ದೋಸ್ತಿ ಬಿಡ್ತಾರ ನೋಡ ಅದನ್ನು.
ನೋಡ್ರಿ ಇಲ್ಲಿ ಇದು ಮಣ್ಣಾಗ ಹಾಕಿದ್ರಿ, ಅದಕ್ಕೆ ಇಲ್ಲಿ ಸೈಡ್ ಇಡ್ಕೋರಿ ಇದು.
150 ರೂಪಾಯಿ ದಾರು ನಾವು ಚಸ್.
ಹಾ.
ಏನ್ ತಿಂಡಿಲ್ಲ ಐತಿ ಮಾವಚಿ. ಯಾ ಹಲ್ಕಟ್ಟು ಬಾಣೆ ಬಾರ್ನೆ ಅಂದಿದ್ದ.
ಏ ಜೋಗ್ಯ
ಯಾವನಾತೀನಿ ಅವ್ನ್ ದಾರು ಕುಡಿಸಿ ನನಗ ಜೋಗಿ ಆಗ್ತೇನೆ.
ಜೋಗ್ಯ, ಸುಮ್ ಹೋಗ ಅವಂಗ ಕರ್ದಿಯೋ. ಹಳಿ ಜೋಗ್ಯ, ಹಳಿ ಜೋಗ್ಯ, ಸುಮ್ ಹೋಗ ಅವಂಗ ಎದಕ್ ಕರ್ದ್ಯೋ?
ಎಲ್ಲ ಏ ಬಿ
ಏ ನನಗ ಬಡಿದಿಲ್ಲ. ಇವತ್ ಮನಿಗ್ ಹೋಗಂಗಿಲ್ಲ ನೀ, ಇವತ್ ಮನಿಗ್ ಹೋಗಂಗೇ ಇಲ್ಲ.
ತಮ್ಮ, ನೀ ಕುಡ್ದತ್ ನಾ ಬರೇ ಕಿವಿ ಹಾಕೋತ್ ನೀ ಏನ್ ಮಾತಾಡ್ತೀನಿ? ಎಟ್ಟ
ಏ ನೀ ಕಿವ್ಯಾಗ್ರ ಹಾಕೋ, ಮುಕ್ಕಳ್ಯಾಗ್ರ ಹಾಕೋ, ಅದನ್ನ ನನಗೆ ಹೇಳ್ಬ್ಯಾಡ.
ಸುಮ್ ಕುಡಿಯಾತ ಕುಡಿಯೋ ನಾಸನ್ ಸೀಡತ್ತ.
ಸುಮ್ಮ ಹೋದವಂಗೈತ್ಲ, ನೀ ಕೆಣಕಿ ಅನ್ ಬಳಕೈತ್ಲ ನಿಂದ.
ನಿಂದ ಆಗ ಮಾಡ್ಬಿಟ್ಟನ್ನ ಏನ್ ಮಾಡಾವದಿ?
ಏನ್ ಮಾಡ್ಯೋ, ಏನ್ ಮಾಡ್ಯೋ ಮಗನ, ನನಗೆ MLA MP ಸಖತ್ ಪರಿಚಯ ಅದಾರ.
ಅವ್ರಪ್ಪ ಪರಿಚಯದ ನನಗ ಏನ್ ಮಾಡವ?
ಏ
ಅವ್ರಪ್ಪ ಯಾರು ಗೊತ್ತ ನಿಂಗ?
ಅವರಪ್ಪ ಇವ ಗುಡ್ಡೊಡೆನ್ ಮಗ ಅಪ್ಪಾಶಿ.
ಅವ್ರ ಅವ್ವ ಅಪ್ಪ ಎಲ್ಲ ಕಾಂದಾನ ನೆನಪಾಯ್ತು.
ಏ ನಿನ್ನ
ಅವ್ರ ಕಾಂದ ನನ್ ಜೋಡ ಕೂತ್ ಕುಡ್ದಾರ. ಏನ್ ಮಾತಾಡ್ತೀನಿ?
ಕಾಂದ ಕೂತ್ ಕುಡಿದ್ರ ಐತ್ಲ, ಅವ್ರ ಫ್ಯಾಮ್ಲಿ ಐತ್ಲ, ನನ್ನ ಕಿರ್ಬಾಳ್ನ್ಯಾಗ ಇಟ್ಕೊಂಡು ಗಳ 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 ಅಳಿಗಾಡಿಸ್ತೀನಿ ಮಗನ.
ಅವ್ರ ಕ್ಯಾ ನೀ ಬರೇ ಬಟ್ಟಿನ ಉಗುರ ಮ್ಯಾಗ ನಾ ಗಲ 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 ಅಲ್ಗಾಡ್ತೀನಿ. ಸೇಮ್ ಟು ಯುವ.
ನನ್ ತಲೆ ಕೆಡಿಸ್ಬ್ಯಾಡ, ಪೈಲ ನಾ ಕುಡ್ದೀನಿ, ನಿನಗ ಅಗಾವ ಹೇಳಿ ನನ್ನ ಬಾಯಾಗಿ.
ನೀ ಬರೋಕ್ಕಿಂತ ಮೊದಲ ನಾ 4 ಬಾಟಲ್ ಕುಡ್ದು 4 4 6 8 100.
ಏ ನೀ 4 ಕುಡಿಯೋ, ನೀ 8 ಕುಡಿ, ನಿನ್ ರೊಕ್ಕ ನಿಂದ ಕೊಟ್ಟು ಅದನ್ನ ನನಗೆ ಹೇಳ್ಬೇಡ.
ಅದ ನನ್ನ ರೊಕ್ಕ, ನನ್ನ ರೊಕ್ಕ ಹೇಳಿದ್ ನಿನಗ ಬರ ಪಾಸೆ ಸಿಕ್ಕಿದ್ದು.
ಈಗ ಅನ್ಕಾಗ ತಲಿ ಬವನ್ ಆಕೈತಿ.
ನಿನಗ್ ಬಾವು ಅನ್ನಿಸ್ಬೇಡ ನನಗ.
ಹ್ಮ್.
ಓಹೋ
ಲೈ ಮಚ್ಚ, SMS ಬಂತು.
ಓಹೋ,
ಉಪ್ಪಿನಕಾಯಿ ತಂದಿ ನನಗೆ, ಉಪ್ಪಿನಕಾಯಿ.
ಉಪ್ಪಿನಕಾಯಿ ಇಲ್ಲಿ ನನ್ನ ಬಟ್ಟ ಜಪ್.
ಹ್ಮ್.
ಹಾ,
ಏ ಉಪ್ಪಿನಕಾಯಿ ತಂದಾಗ ಮಗ ನಿನಗೇನು ಮನ್ಯಾಗ ತಂದು ಕಟ್ಟ ಕಟ್ತಿ ಎಣ್ಣಿ
ಹಾಕೋಕೆ ಹಂಡ್ರೆ ಬೇಡ, ಇಲ್ಲಿ ಮಗನ ಹಂಡ್ರೆ ಬೇಡ ಹಾಕೊಂಡ್ ಬಂದಿನ
ಹಂಡ್ರಿ ಬೇಡ ಹಾಕೋದಕ್ಕೆ ಇದ್ಯಾಕ ಹಾಕಿ ಕುಡಿತೇನ?
ನಾನು ಮಾಡ್ತೀನಿ. ನಾನು ರೊಕ್ಕ ಏನ್ ಕೇಳ್ತೀಯ? ನನ್ನ ರೊಕ್ಕ, ನನ್ನ ಪೈಸಾ, ರೊಕ್ಕ ರೊಕ್ಕ ನನ್ನ ರೊಕ್ಕ, ಎಟ್ಟ ಬೇಕು ನೀವು ರೊಕ್ಕ?
ಏ ನಿನ್ ರೊಕ್ಕ ತಗೊಂಡೈತ್ಲ ನನ್ ತಂದಿಗೆ ಚಡ್ಡಿ ಹೇಳ್ತೀನಿ ಮಗನ.
ಹಂಗ ಮತ್ ಬ್ಯಾರೆ ದಂದಿ ಮತ್ತ ಮಿಸ್ಟೇಕ್. ನನ್ ಬೂಚ್ ಬಡಿತೀನಿ ತುಂಬ್ಕೊಂಡ್ರಿ ನೀ.
ಏ ರೊಕ್ಕ ಕೊಡ್ ತಂದಿರ್ತೀಯ, ಅದ ಅದ್ಯಾಕ ಚಲ್ತೀವೋ?
ಏ ಬಿ, ನನಗೆ ಹೆಚ್ಚಾಗೈತಿ, ನಾ ಚಲತನ.
ಹೆಚ್ಚಾದ್ರ ಮನ್ಯಾಗ ಮುಕ್ಕಳಿ ಮುಚ್ಕೊಂಡ್ ಮನ್ಯಾಗ ಕೊಂಡ್ರದ್ ಇಂತಲ್ಲೆಲ್ಲ ಬರಬಾರ್ದು.
ನನ್ನ ರೊಕ್ಕ ನನ್ನ ಮರ್ಜಿ, ಏನ್ ಮಾಡವ?
ನಿಂದ ರೊಕ್ಕ
ಏನ್ ಬಡಿತೇ ನಾನು? ನಾವು ಪೆಗ್ಗು ಕುಡಿತೀನವ ಐತ್ ನಂದ ದಿಂಡಿಲ್ಲ ಐತ್ ನೋಡ ಮಗಳ.
ದಿಂಡಿಲ್ ಐತೈತೆ ನನಗ್ ದಂಡಿ ಕೊಡ್ಸಿ ಮಗನ ಇಲ್ಲಿ.
ನನಗ ಮೊನ್ನೆ ಮಾತು ಹೇಳಾತನು, ನನಗ ಬೈತಿರ ಬೈಕರೆ, ಬಡಿತರ ಬಡಿ ಆಡೇಟ. ಒಟ್ಟ ನೀ 50-60 ಪ್ಯಾಗ್ ಕೊಡ್ರಿ.
ಏ ನೀ ಒಂದ ಪ್ಯಾಗ್ ಕೊಡ್ಸಾಕ ನಿಂದ ಮುಕ್ಕಳಿ ಹೊರದ್ 12 ಆಗೈತಿ.
ನಡೆ ಕುಡಿ ಈಗ.
ಈಗ 60 50 ಪ್ಯಾಗ್ ಹಾಕಿಸ್ತೀವ ತರ್ಸು ನನಗ್ ಚಿಕನ್ ಪಾಯ್ ಮಟನ್ ಪಾಯ್ ಎಲ್ಲ ಪಾಯ್ ತರಸ್ ನನಗೆ.
ಏ ನಿಂಗ್ ಬೇಕನ ಈಗ? ಈಗ ಬೇಕನ?
ತಂದ್ ಹರಿದ್ 12 ಆಗೈತಿ, ಮತ್ ನನಗ 60 ಪ್ಯಾಗ್ 60 ಪ್ಯಾಗ್.
ಫೋನ್ ಈಗ ಫೋನ್ ಚುಚ್ಚಪ್ ಆಗೈತೆ, ಹಿಂದ್ಗತ್ತ ತರಿಸ್ತಾನ.
ಸ್ವಿಚ್ ಆಫ್ ಆದ್ರೆ ಫೋನ್ ಅದಕ್ಕೇನು ಇಲ್ಲೇನು ಅಳಗಾಡ್ಸ್ಲಾಗ್ತತಿ ಏನ?
ನಾ ಸ್ಪೆಷಲ್ ಫೋನ್ ಬರ್ತಾವ, ನಿನಗೇನು ಗೊತ್ತೈತ ನಮ್ ಯಾವಾರ?
ಏ ನಿನಗೆ ಅಲ್ಲಿ ಸ್ಪೆಷಲ್ ಫೋನು ಕುಡಿದು ಕುಡಿದು ಗಟಾರ ಬಡ್ಡಾಗ ಡೊಗಾವ್ನಿ.
ನಾ ಹೇಳ್ಬೇಕಾದ್ರೆ ಡೊಗ್ತನ, ನೀನು ಡೊಗ್ಬ ಬೇಕಂದ್ರ.
ಏ
ನೀನ್ ಡೊಗ್ಗು ಐಡಿಯಾ ಐತನ?
ನನ್ನ ಬಗ್ಗೆ ಮಾತಾಡ್ಬೇಡ ಮಗನ. ನನಗೆ ಊರಾಗ ಒಂದ್ ಕಿಮ್ಮತ್ ಐತಿ, ಆ ಕಿಮ್ಮತ್ ಇವತ್ತು ನೀ ತೆಗ್ದೆ ಅನ್ಬೇಕು ನನಗೆ ಗೊತ್ತಾಗ ಬಿಡಂಗಿಲ್ಲ. ನಿನ್ನ ಕಲಾಸ್ ಮಾಡೇ ನಾ ಮನೆಗೆ ಹೋಗ್ತೀನಿ.
ನನ್ ನಿಂದ ಯಾಕೆ ತಮ್ಮ, ನಿಂದ ಊರಾಗ ಒಂದ್ ಕಿಮ್ಮತ್ ಇರ್ಬೋದ, ಇಡೀ ಆ ಕರ್ನಾಟಕದಾಗ ಕಿಮ್ಮತ್ ಐತ್ ನನಗೆ. ಏನ್
ಹೌದ್ ಬಿಡು, ನಿಂದ ಕಿಮ್ಮತ್ ನಿನ್ನೆ ಗುರ್ತಾಗೈತಿ ಫೇಸ್ಬುಕ್ನಾಗ.
ಬಾಯ್, ಯಾರಿಗೂ ಹೇಳಕ್ ಹೋಗ್ಬೇಡ.
ಆಯ್ತು ದೋಸ್ತಿ ಒಳಗೆ ಎಲ್ಲ ನಡೀದ.
ಎಲ್ಲ ಮಾಡಿ ಇನ್ನೂ ಪ್ಯಾಕೇಜ್
ನಿನಗ ಅಗಾವ ಏನ ನನಗೆ ಕೊಡಿಸ್ಬ್ಯಾಡ. ಏ ಸಾಕ್ ಸಾಕ್
ಜಗ್ಗ ಇನ್ನ ಸ್ವಲ್ಪ ಇಟ್ಟ ದೋಸ್ತಿಗೆ ಕೊಡಂಗಿಲ್ಲ ನೀ ದೋಸ್ತಿಗೆ ಕೊಡಿ.
ಕುಡಿತೀನಿ.
ಒಟ್ಟ ಎಟ್ ಕುಡಿತಿ ಕೊಡಿ. ಇನ್ನೊಂದು ಎರಡು ಕ್ವಾರ್ಟರ್ ಬೇಕನ?
ಏ ಬ್ಯಾಡ, ಇದ ಕ್ವಾರ್ಟರ್ ನಿಂದ ಮುಕ್ಕಳಿ ಹರಿದ 12 ಆಗೈತಿ.
ಬೇಕನ? ಬೇಕನ? ಗಾಪ
ಏ ಫೋನ್ ಸ್ವಿಚ್ ಆಫ್ ಆಗೈತೈತಿ, ಮತ್ ಸ್ವಿಚ್ ಆಫ್ ಆಗೈತೈತಿ, ಮತ್ತೆ ಯಾರಿಗೆ ಫೋನ್ ಹಚ್ತೀನಿ?
ತುತ್ತಪ್ಪ. ಏ ಚಾ ಎದ್ದೈತ್ ನೋಡು ಇಲ್ಲಿ ನೀ ಯಾವ
ಏ ಮಗನ ನಿಂದ ಎದ್ರ ಮನ್ಯಾಗ ಕುಂಡ್ರದು ಇಲ್ಲಿ ತೋರಿಸ್ಬಾರ್ದು ಅದು.
ಅದ ನಾನು ಮರ್ಜಿ.
ಹಾ
ಹಲೋ ಶಬೀರಿ, ಇನ್ನೊಂದ್ ಎರಡು ಕ್ವಾರ್ಟರ್ ತೊಗೊಂಬರುವ ನನ್ನ ಹೆಸರಲ್ಲಿ ರೊಕ್ಕ ಅದು ಅಂದ್ರ ಅವ್ನು ಇದಕ್ಕೆ ಹೋಗ್ಯಾನತ್ತಲ್ಲ ಬಾಂಬೆಕ್ಕ. ಹಾ
King pleasure, king pleasure.
ಇದ್ದಿದ್ದು ಕುಡಿಯೋ ಮಾರ್ರೆ, ನಾವು ಹಿಂಗ್ ಕೆತ್ತಲ್ಲ ತುಂಗ.
ಕುಡಿಯುವುದೇ ನನ್ನ ಬಿಸ್ನೆಸ್.
ನೈಂಟಿ ಹೊಡಿದ ನಂದು ಬಿದ್ದನೆತ್ತು.
ಏ, ಬಿಸ್ನೆಸ್ ಅಲ್ಲ, ಬಿಸ್ನೆಸ್.
ಬಿದ್ದನೆತ್ತ ಬಿದ್ದನೆತ್ತ, ಅದು ಬಿಸಿನೆಸ್ ಅಲ್ಲ. ಕನ್ನಡ ಸಾಲ, ಕನ್ನಡ ಸಾಲ್ಯಾಗ ಸಾಲಿ ಕಲ್ತಿಲ್ ನೀ.
ಏ ಮಗನ, ನಾ ಕನ್ನಡ ಶಾಲೆ ಕಲ್ತಿಲ್ ಕರೆ, ಲಕ್ಷ ಲಕ್ಷ ರೂಪಾಯಿ ಕೊಟ್ಟು ಗೋರ್ಮೆಂಟ್ ಕಾಲಕ್ ಇದು ಏನದು ಗೋರ್ಮೆಂಟ್ ಹತ್ತಾರೋ ಏನ್ ಸರ್ಕಾರ ಹತ್ತಾರೋ ಅದಕ್ಕೆ?
ಹೈ ಸ್ಕೂಲ್ ಸಾಲ ಕಲ್ತೀನಿ. ಪ್ರೈವೇಟ್ ಅಪ್ಪ ಅಲ್ಲಿ.
ಹಾ,
ಯಾವ್ಲೇ ನೀವು ಸಾಲಿ ಕಸಂಗ ಯಾವ?
ಅದ್ರಾಗ ಕಲ್ತಾವ ನಾನು ಅದ್ರಾಗ.
ನೀ ಪ್ರೈವೇಟ್ ಕಲ್ತಿರ್ಬೇಕ, ನಾ ಗೋರ್ಮೆಂಟ್ ಕಲ್ತಾನೆ.
ನೀ ಗೋರ್ಮೆಂಟ್. ಏ, ನಾ ಹಾಕೋತೀನೋ.
ನಂದೈತಿ, ನಂದೈತಿ.
ಏ ಮಗನ, ಆವಾಜ್ ಮಾಡ್ಬೇಡ ನೀ.
ಇದ್ರಾಗ ಇಲ್ಲಲ್ಲ ಎಲ್ಲ ಹೋತೆ.
ಏ, ಇದ್ರಾಗ ಐತಿ, ಇದ್ರಾಗ.
ಒಂದ್ ಅಣೆ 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 ಬಿಡಿದ್ರ ನಾ ರೊಕ್ಕ ಕೊಟ್ಟನು.
ಏ ಗಪ್ಪು.
ಅಣೆ ಅಣೆ ಅಣೆ.
ಏ.
ಒಂದ್ ತಲ್ಪ ತಲ್ಪ ಬಿಡು ತಲ್ಪ.